Hello friends, welcome to my channel. ಯಾರ್ಯಾರು ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದೀರೋ, ಕೆಳಗಡೆ ಕಾಣುವ ರೆಡ್ ಕಲರ್ ಸಬ್ಸ್ಕ್ರೈಬ್ ಬಟನ್ನ ಕ್ಲಿಕ್ ಮಾಡಿಕೊಂಡು ನೋಡಿ. ಇವತ್ತು ಲಕ್ಷ್ಮೀ ಬಾರಮ್ಮ ನಾಳಿನ ಸಂಚಿಕೆಯಲ್ಲಿ ಏನಾಗಿದೆ ಅಂತ ಈ ವಿಡಿಯೋದಲ್ಲಿ ನೋಡೋಣ. ಅದಕ್ಕಿಂತ ಮುಂಚೆ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಅಂತಿದ್ದಂಗೆ ಲಕ್ಷ್ಮಿ ಅವರಿಗೆ ತುಂಬಾ ಟೆನ್ಷನ್ ಆಗಿಬಿಡತ್ತೆ. ಆಗ ಲಕ್ಷ್ಮಿ ಅವರು ಏನು ಮಾಡಬೇಕು, ಕೀರ್ತಿನ ಹೇಗೆ ಅವಳ ಜೀವನ ಉಳಿಸ್ಬೇಕು ಅಂತ ಗೊತ್ತಾಗದೇ ಇದ್ದಾಗ, ನೋಡಮ್ಮ, ಇಲ್ಲೇ ಒಂದು ಹತ್ತಿರದಲ್ಲಿ ಒಂದು ದೇವಿ ಇದೆ, ಆ ದೇವಿನೇ ಇವಳನ್ನು ಕಾಪಾಡಬೇಕು ಅಂತ ಹೇಳಿ ಆ ವ್ಯಕ್ತಿ ಅಲ್ಲಿಂದ ಹೊರಟು ಹೋಗ್ತಾರೆ. ಆಮೇಲೆ ಲಕ್ಷ್ಮಿ ಅವರು ಕೀರ್ತಿನ ಕರ್ಕೊಂಡು ಬಂದು ದೇವರ ಮುಂದೆ ಕೀರ್ತಿನ ಮಲಗಿಸ್ತಾರೆ. ಇಲ್ಲಿ ಲಕ್ಷ್ಮಿ ಅವರು ದೇವರ ಮುಂದೆ ನಿಂತ್ಕೊಂಡು ಮಾತಾಡ್ತಿರ್ತಾರೆ. ಇವರು ನನ್ನನ್ನು ಕಾಪಾಡೋಕೆ ಹೋಗಿ ಅವರ ಜೀವನೇ ಕಳೆದುಕೊಂಡ್ಬಿಟ್ಟಿದ್ದಾರೆ, ಹೇಗಾದರೂ ಮಾಡಿ ಇವರಿಗೆ ಪ್ರಜ್ಞೆ ಬರೋ ಥರ ಮಾಡಿ ಅಂತ ಹೇಳಿ ಇಲ್ಲಿ ಲಕ್ಷ್ಮಿಯವರು ದೇವರ ಮುಂದೆ ಡ್ಯಾನ್ಸ್ ಮಾಡ್ತಾರೆ. ಇಲ್ಲಿ ದೇವರ ಮುಂದೆ ಡ್ಯಾನ್ಸ್ ಎಲ್ಲ ಮಾಡಿ ಆದಮೇಲೆ ಇಲ್ಲಿ ಕೀರ್ತಿ ಅವರ ಹತ್ರ ಹೋಗಿ ಲಕ್ಷ್ಮಿಯವರು ಮಾತಾಡ್ತಾರೆ. ಲಕ್ಷ್ಮಿ ಅವರು ಹೇಳ್ತಾರೆ, ಎದ್ದೇಳು ಎದ್ದೇಳು ಗೊಂಬೆ ಎದ್ದೇಳು, ನಿನ್ನ ಲಚ್ಚಿ ಬಂದಿದ್ದೇನೆ ಎದ್ದೇಳು ಅಂತ ಇಲ್ಲಿ ಲಕ್ಷ್ಮಿ ಅವರು ಹೇಳ್ತಿರ್ಬೇಕಾದ್ರೆ ಆಗ ಕೀರ್ತಿಯವರು ಎದ್ದು ಕೂತ್ಕೋತಾರೆ. ಆಗ ಲಕ್ಷ್ಮಿ ಅವರಿಗೆ ತುಂಬಾ ಖುಷಿಯಾಗುತ್ತೆ. ಗೊಂಬೆ ನಿಂಗೆ ಎಚ್ಚರ ಆಯಿತಾ ಗೊಂಬೆ ಸದ್ಯ ಅಂತ ಹೇಳಿ ಇಲ್ಲಿ ದೇವರಿಗೆ ಒಂದು ಕೈ ಮುಗಿದು, ಸದ್ಯ ಗೊಂಬೆ ನಿಂಗಂತೂ ಎಚ್ಚರ ಆಗ್ತಿಲ್ಲ ಬಾ ಆಯ್ತಲ್ಲ ಬಾ ಗೊಂಬೆ, ಟೈಮ್ ಆಯಿತು, ನಾವು ಮನೆಗೆ ಹೋಗೋಣ ಅಂತ ಇಲ್ಲಿ ಲಕ್ಷ್ಮಿ ಅವರು ಕೀರ್ತಿನ ಕರ್ಕೊಂಡು ಹೋಗೋಕ್ಕೆ ಹೇಳಬೇಕಾದ್ರೆ ಆಗ ಕೀರ್ತಿಯವರು ತುಂಬ ಕೋಪ ಮಾಡಿಕೊಂಡು, ನಾನು ನಿನ್ನ ಗೊಂಬೆ ಅಲ್ಲ, ನಾನು ಕೀರ್ತಿ ಅಂತ ಇಲ್ಲಿ ಕೀರ್ತಿ ಹೇಳ್ತಿದ್ದಂಗೆ ಲಕ್ಷ್ಮಿ ಅವರಿಗೆ ತುಂಬಾ ಶಾಕ್ ಆಗಿಬಿಡುತ್ತೆ. ಆ ಕಡೆ ಕೀರ್ತಿಯವರು ಹೇಳ್ತಾರೆ, ನಾನು ಗೊಂಬೆ ಅಲ್ಲ, ನಾನು ಕೀರ್ತಿ ರಘುವೀರನ್ ಅಂತ ಹೇಳ್ತಿದ್ದಂಗೆ ನನಗೆ ಇಲ್ಲಿ ಲಕ್ಷ್ಮಿಗೆ ತುಂಬ ಖುಷಿಯಾಗುತ್ತೆ. ನನಗೆ ಹಾಗೆ ನಿನ್ನ ಜೊತೆ ಇಷ್ಟು ದಿನ ನಾನು ಗೊಂಬೆ ಥರ ಇದ್ದಿದ್ದು ನನಗೆ ತುಂಬ ಚೆನ್ನಾಗಿದೆ ಲಕ್ಷ್ಮಿ, ನೀನು ಎಷ್ಟು ಚೆನ್ನಾಗಿ ನನ್ನನ್ನು ಗೊಂಬೆ ಥರ ನೋಡ್ಕೊಂಡಿದ್ದೀಯಾ ಅಂತ ನನಗೆ ಅದೆಲ್ಲ ನೆನಪಿದೆ. ಹಾಗೆ ನಾನು ಕೀರ್ತಿಯಾಗಿ ನಿನ್ನ ಜೊತೆ ಏನೆಲ್ಲ ಮಾಡ್ತಿದ್ದೀನಿ ಅಂತ, ನಿನಗೆ ಏನೆಲ್ಲ ತೊಂದರೆ ಕೊಟ್ಟಿದ್ದೀನಿ ಅನ್ನೋದು ನನಗೆ ನೆನಪಿದೆ ಎಂದು ಕೀರ್ತಿ ಹೇಳ್ತಾರೆ. ಹಾಗೂ ನೆನಪಿದೆ ಗೊಂಬೆಯಾಗಿ ನೀನು ನನ್ನನ್ನು ಕರುಣೆಯಿಂದ ಚೆನ್ನಾಗಿ ಮಮತೆಯಿಂದ ನೋಡಿಕೊಂಡಿದ್ದು ನೆನಪಿದೆ ಅಂತ ಇಲ್ಲಿ ಕೀರ್ತಿಯವರು ಲಕ್ಷ್ಮಿಗೆ ಹೇಳ್ತಾರೆ. ಆಗ ಕಾವೇರಿ ಆಂಟಿ ಮಾಡಿರೋ ಮೋಸಕ್ಕೆ ಅವರನ್ನು ಮಾತ್ರ ನಾನಂತೂ ಸುಮ್ಮನೆ ಬಿಡಲ್ಲ ಅಂತ, ನನ್ನ ಜೀವನನ ಹಾಳು ಮಾಡಿಬಿಟ್ರಲ್ಲ, ಅವರನ್ನಂತೂ ಸುಮ್ಮನೆ ಬಿಡಲ್ಲ ಅಂತ ಹೇಳಿ ಇಲ್ಲಿ ದೇವಿ ಮುಂದೆ ಇರೋ ತ್ರಿಶೂಲನ ಕೀರ್ತಿಯವರು ತಗೋತಾರೆ. ನಿನ್ನ ಜೀವನದಲ್ಲಿ ಆ ಕಾವೇರಿ ಆಂಟಿ ಮೋಸ ಮಾಡಿದ್ರು, ಹಾಗೆ ನನ್ನ ಜೀವನದಲ್ಲೂ ಮೋಸ ಮಾಡಿ ನನ್ನ ವಯಸ್ಸನ್ನು ನನ್ನಿಂದ ಆಯಸ್ಸನ್ನು ಕಿತ್ಕೊತಿದ್ರು. ಯಾವುದೋ ಕಾರಣಕ್ಕೂ ಆ ಕಾವೇರಿ ಆಂಟಿನ ಅಂತೂ ನಾನು ಸುಮ್ಮನೆ ಬಿಡಲ್ಲ, ಅವರನ್ನು ಕೊಲೆ ಮಾಡಿ ಅವರನ್ನು ಮುಗಿಸೋವರೆಗೂ ನನಗೆ ಸಮಾಧಾನ ಇಲ್ಲ, ಜೀವ ತೆಗಿಬೇಕು ನಾನು, ಅಲ್ಲಿವರೆಗೂ ನನಗೆ ಸಮಾಧಾನ ಇಲ್ಲ ಅಂತ ಹೇಳಿ ಇಲ್ಲಿ ಕೀರ್ತಿಯವರು ತುಂಬ ಕೋಪ ಮಾಡ್ಕೋತಾರೆ. ಲಕ್ಷ್ಮಿಯವರು ಮಾತಾಡ್ತಿರ್ತಾರೆ. ಈ ಮಾತನ್ನು ಕೇಳಿಸ್ಕೊಂಡು ಲಕ್ಷ್ಮಿ ಅವರಿಗೆ ತುಂಬಾ ಖುಷಿಯಾಗುತ್ತೆ. ಯಾಕಂದರೆ ಕೀರ್ತಿಯವರಿಗೆಲ್ಲ ಹಳೆ ನೆನಪು ಬಂದು ಈ ಥರ ಮಾತಾಡ್ತಿದ್ದಾರೆ ಅಂತ ಕೀರ್ತಿನ ನೋಡಿ ಇಲ್ಲಿ ಲಕ್ಷ್ಮಿಯವರು ತುಂಬ ಖುಷಿ ಪಡ್ತಾರೆ. ಇಲ್ಲಿ ಲಕ್ಷ್ಮಿಯವರು ಸುಬ್ಬಿಗೆ ಹೊಡಿಬೇಕಾದರೆ ಸುಬ್ಬಿ ಕೈಯಲ್ಲಿ ಇದ್ದದ್ದು ಫೋನ್ನ ಲಕ್ಷ್ಮಿ ಅವರು ತಗೊಂಡ್ಬಿಟ್ಟಿರ್ತಾರೆ. ಹಾಗೆ ಆ ಫೋನಲ್ಲಿ ಸುಬ್ಬಿ ಅವರು ಅವತ್ತು ಕಾವೇರಿ ಅವರಿಗೆ ಏನೋ ಪುಡಿ ಬೆರೆಸಿ ಹಾಲು ಕುಡಿಸಿ ಅವರ ಹತ್ರ ಸತ್ಯನೆಲ್ಲ ಮಾತಾಡಿರೋದನ್ನು ಇಲ್ಲಿ ಸುಬ್ಬಿ ಅವರು ರೆಕಾರ್ಡ್ ಮಾಡಿರೋದು ಆ ಫೋನಲ್ಲಿ ಇರುತ್ತೆ. ಆ ಕಡೆ ವೈಷ್ಣವ್ ಅವರಿಗೆ ತನ್ನ ತಾಯಿ ಮಾಡ್ತಿರೋದು ಮೋಸ ಅಂತ ಗೊತ್ತಿದ್ರೂ ಪ್ರೂಫ್ ಸಮೇತ ನನ್ನ ತಾಯಿ ಸಿಗಾಕೋಬೇಕು ಅಂತ ಹೇಳಿ ವೈಷ್ಣವ್ ಅವರು ಕಾಯ್ತಿರ್ತಾರೆ. ಈ ಕಡೆ ಲಕ್ಷ್ಮಿ ಅವರಿಗೆ ಸುಬ್ಬಿ ಅವರು ಫೋನ್ ಸಿಕ್ಕಿರುತ್ತೆ. ಆ ಫೋನ್ ಅನ್ಲಾಕ್ ಮಾಡಿದ್ರೆ ಇಲ್ಲಿ ಲಕ್ಷ್ಮಿ ಹಾಗೂ ಕೀರ್ತಿ ಅವರಿಗೆ ಎಲ್ಲ ಪ್ರೂಫ್ ಸಿಗುತ್ತೆ. ಆಗ ಇಲ್ಲಿ ಕಾವೇರಿ ಅವರದೇ ತಪ್ಪು ಅಂತ ಪ್ರೂವ್ ಮಾಡ್ಬೋದು ಅಂತ ಹೇಳಿ ಈ ಪ್ರೂಫ್ ಪ್ಲಾನ್ ಮಾಡ್ಕೋತಿರ್ತಾರೆ. ಇಲ್ಲಿಗೆ ನಾಳಿನ ಸಂಚಿಕೆ ಮುಕ್ತಾಯವಾಗುತ್ತೆ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಸಿಗೋಣ ಮುಂದಿನ ಸಂಚಿಕೆಯಲ್ಲಿ. Thank you for watching friends.